ವರಮಹಾಲಕ್ಷ್ಮಿ ಹಬ್ಬದ ಹಿನ್ನೆಲೆ ವ್ಯಾಪಾರ ಜೋರು. ಹೌದು, ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಹೀಗಾಗಿ ಪಾಂಡವಪುರ ಪಟ್ಟಣದ ಹಳೆ ಬಸ್ ನಿಲ್ದಾಣದಲ್ಲಿ ಹಬ್ಬದ ಸಾಮಾನು ಖರೀದಿಸಲು ಜನ ಸಾಗರವೇ ನೆರೆದಿತ್ತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದ ಹೂವು, ಹಣ್ಣು, ತರಕಾರಿಗಳು, ಅಲಂಕಾರಿಕ ವಸ್ತುಗಳು, ದಿನಸಿ, ಎಲೆ ಅಡಿಕೆ, ಬಳೆ ಸೇರಿದಂತೆ ಇತರ ವಸ್ತುಗಳನ್ನು ಖರೀದಿಸುವಲ್ಲಿ ತಲ್ಲೀನರಾಗಿದ್ದರು. ಕೆಆರ್ಎಸ್ ಭರ್ತಿ. ಮಳೆ ಬೆಳೆ ಉತ್ತಮವಾಗಿದ್ದರಿಂದ ಈ ಬಾರಿ ರೈತರು ಕೂಡ ಸಂಭ್ರಮದಿಂದಲೇ ವ್ಯಾಪಾರದಲ್ಲಿ ತೊಡಗಿದ್ದರು. ಬೆಳಿಗ್ಗೆಯಿಂದ ಒಳ್ಳೆಯ ವ್ಯಾಪಾರ ನಡೆದಿದೆ ಎಂದು ಬಹಳ ಹರ್ಷದಿಂದಲೇ ವ್ಯಾಪಾರದಲ್ಲಿ ತಲ್ಲೀನರಾಗಿದ್ದರು. ಮಹಿಳೆಯರು ಖರೀದಿಯಲ್ಲಿ ಬ್ಯುಸಿಯಾಗಿದ್ದರು. ರಾತ್ರಿಯಾದರೂ ಜನರ ಉತ್ಸಾಹ ಬತ್ತಿರಲಿಲ್ಲ. ಖರೀದಿಯಲ್ಲಿ ಮಗ್ನರಾಗಿದ್ದರು. ಹೂವು, ಹಣ್ಣು ಬೆಲೆ ಹೆಚ್ಚಾಗಿದ್ದರೂ ಯಾವುದೇ ಚೌಕಾಸಿಯಲ್ಲಿ ತೊಡಗದೆ ಖರೀದಿ ಮಾಡುತ್ತಿದ್ದರು. ಒಟ್ಟಾರೆ ಈ ಬಾರಿ ರೈತರು ಮತ್ತು ಮಹಿಳೆಯರು ವರಮಹಾಲಕ್ಷ್ಮಿ ಹಬ್ಬವನ್ನು ಸಂಭ್ರಮ ಸಡಗರದಿಂದ ನೆರವೇರಿಸಲು ಸಿದ್ಧತೆಯಲ್ಲಿ ತೊಡಗಿದ್ದಾರೆ. ಸರಿ, ಹೆಂಗ್ ನಡೀತೈತೆ ಹಬ್ಬದ ವ್ಯಾಪಾರ? ಚೆನ್ನಾಗಾಯ್ತಾ? ದಿನ ಇದೇ ತರ ನಡೀತದಾ?
ಇಲ್ಲ, ಈ ವರ್ಷ ಪರವಾಗಿಲ್ಲ, ಹೋದ ವರ್ಷ ಡೌನು.
ಸರ್, ವ್ಯಾಪಾರ ಹೆಂಗ್ ನಡೀತೈತೆ ಹಬ್ಬದ್ದು ಈ ಸಾರಿ? ಪರವಾಗಿಲ್ವಾ? ಹಿಂದಿನ ವರ್ಷಕ್ಕಿಂತ ಈ ವರ್ಷ? ವ್ಯಾಪಾರ ಆಯ್ತಾಯ್ತಾ?
ಸಕ್ಕರೆ ಇದು ಎಣ್ಣೆ ಬಾಕ್ಸ್ ಐತಲ್ಲ.
ಬಹಳ ಚೆನ್ನಾಗೈತೆ. ಇವತ್ತು ಏನು ನಮ್ಮ ಶುಗರ್ ಫ್ಯಾಕ್ಟ್ರಿ ಮತ್ತೆ ನಮ್ಮ ಜಿಲ್ಲೆಯ ಸಮೃದ್ಧಿಯಾಗಿ KRS ತುಂಬೈತೆ.
ಹೇಳಿ ಸರ್.
ಇವತ್ತು ಏನು ಈಗ ಮೇಲ್ಕೋಟೆ ಕ್ಷೇತ್ರ ಜನಕ್ಕೆ ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಶುಭಾಶಯಗಳು ಹೇಳ್ತಾ, ಈ ತಾಯಿ ಈ ನಮ್ಮ ತಾಲೂಕಿನ ಸಮೃದ್ಧಿಯಾಗಿ ಇಡ್ಲಿ ಅಂತ, ಮತ್ತೆ ಕನ್ನಂಬಾಡಿ ಕಟ್ಟೆ ತುಂಬಲಿ ಅಂತ ಹೇಳ್ತಾ ಭಗವಂತನಲ್ಲಿ ಆಶೀರ್ವದಿಸ್ತೀವಿ.
ಸರ್, ಪಾನಿಪುರಿ ವ್ಯಾಪಾರ ಹೇಗಿದೆ ಹಬ್ಬದ ಸಡಗರದಲ್ಲಿ? ಚೆನ್ನಾಗಿ ನಡೀತಾ ಇದೆಯಾ ವ್ಯಾಪಾರ?
5 ರೂಪಾಯಿ ಪುರಿ.
ಹೇಳಿ.
ಮಳೆ ಬೆಳೆ ಚೆನ್ನಾಗಾಗಿರೋದ್ರಿಂದ ಈ ಸರಿ ರೈತರು ಖುಷಿಯಾಗಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇದ್ದಾರೆ. ಮಳೆರಾಯನು ಜಾಸ್ತಿ ಅತಿ ಹೆಚ್ಚುವಾಗಿ ಮಳೆಯಾಗಿ ಬೆಳೆಯಾಗಿ ಸಮೃದ್ಧಿ ಇರೋದ್ರಿಂದ ಈ ಸರಿ ವರಮಹಾಲಕ್ಷ್ಮಿ ಹಬ್ಬವನ್ನು ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ.
ಎಲ್ಲ ಹೂವಿನ ವ್ಯಾಪಾರ, ಹಣ್ಣಿನ ವ್ಯಾಪಾರ ಎಲ್ಲ
ಹಣ್ಣಿನ ವ್ಯಾಪಾರ, ಹೂವಿನ ವ್ಯಾಪಾರ, ಅರಿಶಿನ, ಕುಂಕುಮ, ತೆಂಗಿನಕಾಯಿ, ಬಾಳೆಹಣ್ಣು ವ್ಯಾಪಾರ ಎಲ್ಲ ಚೆನ್ನಾಗಿ ಆಯ್ತಾ ಇದೆ.
ಬೆಳಿಗ್ಗೆ ಎಷ್ಟು ಮಾಡಿದ್ದೀರಿ?
ಬೆಳಗ್ಗೆಯಿಂದ ಒಂದು 10,000 ರೂಪಾಯಿ ವ್ಯಾಪಾರ ಮಾಡಿದ್ದೀವಿ.
ಆಗಿದೆ.
ಹಾಕಿ ಹಾಕಿ.
ಎಲ್ಲ ಜನಗಳು, ಗಿರಾಕಿಗಳು ಚೌಕಾಸಿ ಏನಾರು ಮಾಡ್ತಾವ್ರ?
ಚೌಕಾಸಿ ಯಾರು ಮಾಡ್ದೇನೆ ಒಳ್ಳೆ ಉತ್ತಮವಾದ ಹಣವನ್ನು ಕೊಟ್ಟು ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ವ್ಯಾಪಾರ ವಹಿವಾಟಲ್ಲಿ ಯಾವುದೇ ತರದ ಕಿರಿಕಿಲ್ದೇನೆ ವ್ಯಾಪಾರ ಮಾಡ್ತಾ ಇದ್ದಾರೆ ಜನಗಳು. ಹೆಚ್ಚಾಗಿರೋದ್ರಿಂದ ಹೂವಿನ ವ್ಯಾಪಾರನ ಜೋರಾಗಿ ಮಾಡ್ತಾ ಇದ್ದಾರೆ.
ಎಷ್ಟು ಕಣ? 40 ಕಣ. ಬಣ ಕೊಡೋದ ಬನ್ನಿ ಬನ್ನಿ
ಏನ್ ರೇಟು ಸರ್?
ಸರ್, ಬನ್ನಿ ಸರ್. ಕಾಲ್ ಕೆಜಿ 40 ರೂಪಾಯಿನ ಮಾಡ್ತಾ ಇದ್ದೀವಿ ಸರ್. ಕೊನೆ ಬಿಟ್ಟು
ಎಷ್ಟಾಗತ್ತೆ ಬೆಳಗ್ಗೆಯಿಂದ?
ಸರ್ ಬೆಳಗ್ಗೆಯಿಂದ 100 ರೂಪಾಯಿ ಇತ್ತು, ಎಲ್ಲ ಕಡಿಮೆ ಆಗೈತೆ. ಈಗ 100 ಗ್ರಾಮು 40 30 ಮಾಡ್ತಾ ಇದೀವಿ
ಹಬ್ಬದ್ದು ವ್ಯಾಪಾರ ಹೇಗಿದೆ ಈ ವರ್ಷ?
ಸರ್. ಫೈನ್ ಆಗಿದೆ. ಆದ್ರೆ ಹೂವಿನ ರೇಟ್ ಮಾತ್ರ ಡಿಮ್ಯಾಂಡ್ ಇದೆ ಎಲ್ಲೋದ್ರು
ಎಷ್ಟು ವ್ಯಾಪಾರ ಮಾಡಿದ್ರಿ?
ಸರ್. ಈಗ ಬೆಳಗ್ಗೆ ಲೆಕ್ಕ ಹಾಕಿಲ್ಲ.
ಅಂದಾಜು
ಅಂದಾಜು ಆಗಿದೆ ಸರ್ ಒಂದು 20-25 ಸಾವಿರ ಕಟ್ಟ. ಹಾ ಸರ್, ಲಾಭ ನೋಡ್ಬೇಕು ಸರ್, ಲೆಕ್ಕ ಹಾಕ್ಬೇಕು.
ಲಾಭ?
ಎಲ್ಲಾನು ಹೂವಂದೆಲ್ಲ ಕಳೆದೆ ಲೆಕ್ಕ ಹಾಕ್ಬೇಕು ಸರ್.
ನೀವೇ ಬೆಳ್ದಿರೋದ, ತಂದು ಮಾರ್ತಿರೋದ?
ತಂದು ಮಾಡ್ತಾ ಇರೋದು ಸರ್ ಮೈಸೂರಿಂದ. ಎಲ್ಲ ಮಳೆಯಾಗಿ ಸರ್ ಹೂವು ಅರ್ಧ ನಮ್ಗೆ ಏಟ್ ಕೊಡ್ತೈತೆ.
ಆದ್ರೆ ರೈತರಿಗೆ ಮಳೆ ಬೇಕಲ್ಲ, ಏನ್ ಮಾಡ್ಲಿ?
ಬೇಕು ಸರ್, ಏನ್ ಮಾಡೋದ? ಈ ಹೂವನ್ ಮಾತ್ರ ರೈಟು ಗಗನಕ್ಕೆ ಏರ್ಬಿಟ್ಟಿದೆ ಮಳೆ ಆದ್ರೂ.
ಅಣ್ಣ, ಈ ಸಾರಿ ಹಬ್ಬದ್ದು ವ್ಯಾಪಾರ ಎಲ್ಲ ಹೇಗೆ ನಡೀತೈತೆ ಅಣ್ಣ? ಚೆನ್ನಾಗೈತಾ ಸರ್? ಹೇಗೆ ನಡೀತೈತೆ ಸರ್ ವ್ಯಾಪಾರ ಹಬ್ಬದ್ದು?
ಹಬ್ಬದ ವ್ಯಾಪಾರ ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಓ, ಕಳೆದ ಬಾರಿಗಿನ್ನ ಈ ಸಾರಿ?
ಕಳೆದ ಬಾರಿಗಿನೆಲ್ಲ ಸೇಮ್, ಆವಾಗಲೂ ಚೆನ್ನಾಗಿರುತ್ತೆ. ವರಮಹಾಲಕ್ಷ್ಮಿ ಹಬ್ಬ ಒಂದು ಚೆನ್ನಾಗಿ ನಡೀತದೆ.
ಬೆಳಗ್ಗೆ ಎಷ್ಟು ಮಾಡಿದ್ದೀರಿ ಬೆಳಗ್ಗೆಯಿಂದ?
ಬೆಳಗ್ಗೆ ಅದು ನಾವು ಲೆಕ್ಕನೇ ಹಾಕಿರ್ತೀವಲ್ಲ, ಆ ಥರ ಎಲ್ಲ ಹೇಳಕ್.
ಆಮೇಲೆ ವ್ಯಾಪಾರ ಸಡಗರದಿಂದ ನಡೀತಾ ಇದೆ.
ಖುಷಿ ಆಗಿದೆ ನಿಮಗೆ?
ಏನ್ ಹೆಸರು?
ಅಶೋಕ್ ಅಂತ.
ಪೂಜೆ ಸಾಮಗ್ರಿ ವ್ಯಾಪಾರ.
ಬಣ್ಣ ಅಲ್ಲಿ ನೋಡ ಹಚ್ಕೊಳ್ಳವ.
ಇದ್ರ ವ್ಯಾಪಾರ ನಡೀತಾ ಇಲ್ವಾ ನಿಮ್ಗೆ? ನಡೀತೈತಾ? ಬೆಳಗ್ಗೆಯಿಂದ ಚೆನ್ನಾಗಿ ವ್ಯಾಪಾರ ಮಾಡಿದ್ರಾ?
ಕಲರ್ ಅದು ಅಂತ.